ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ ಮಾನ್ವಿ. ಇಲ್ಲಿನ ವಾರ್ಡನ್ ಆದಂತಹ ರಮೇಶ್ ನಾಯ್ಕರ ದುರಾಡಳಿತದಿಂದ ವಸತಿ ನಿಲಯದ ಮಕ್ಕಳು ಗೋಳಾಡುತ್ತಿದ್ದಾರೆ. ಇಲ್ಲಿ ಮಳೆ ಬಂದರೆ ಸಾಕು, ಮಕ್ಕಳು ಕಾಲೇಜಿಗೆ ಹೋಗಲು ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಇದನ್ನು ಸರಿಪಡಿಸುವ ಕಿಂಚಿತ್ತು ಆಲೋಚನೆ ಇಲ್ಲಿನ ವಾರ್ಡನ್ಗಿಲ್ಲ.
ನೋಡಿ ಗಾಯ್ಸ್, ಈ ಥರ ಮಳೆ ಬಂದರೆ ಹಾಸ್ಟ್ಲಲ್ಲಿರೋರು ನಾವು ಹಾಸ್ಟ್ಲಿಂದ ಕಾಲೇಜ್ ಹೆಂಗೆ ಹೋಗ್ಬೇಕು? ರೋಡ್ ನೋಡಿ, ಅಲ್ಲಿ ಹಾಸ್ಟ್ಲಿದೆ ನಮ್ಮದು. ಅಲ್ಲಿಂದ ತಳ್ಕೊಂಡು ಬಂದಿದ್ದೀವಿ ಗಾಡಿನ. ಅಲ್ಲಿ ಫುಲ್ಲೆಲ್ಲ ಇದೇ ಥರ ನೀರು. ಅಲ್ಲಿಂದ ತಳ್ಕೊಂಬರ್ತದೆ. ಗಾಡಿ ಬೇರೆ ಸ್ಟಾರ್ಟ್ ಆಯ್ತಿಲ್ಲ. ಕಾಲೇಜ್ ಟೈಮ್ ಆಗೈತೆ, ಇಂಟರ್ನಲ್ ಐತೆ.